ಯೇಸು ಕ್ರಿಸ್ತನ ಮಹಾಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವಂತವನಾಗಿದ್ದೇನೆ. Praise the Lord, shalom. ಈ ಬೆಳಗಿನ ಜಾವದಲ್ಲಿ ವಾಕ್ಯ ಓದಿಕೊಳ್ಳೋಣ. ಅಪೊಸ್ತಲರ ಕೃತ್ಯಗಳು 6ನೇ ಅಧ್ಯಾಯ 9ನೇ ವಚನ ಮತ್ತು 10ನೇ ವಚನ ಓದಿಕೊಂಡು ಸ್ವಲ್ಪ ಹೊತ್ತು ಧ್ಯಾನ ಮಾಡಿಕೊಳ್ಳೋಣ.
ಆದರೆ ಲಿಬೆರ್ತೀನರೆಂಬವರ ಸಮಾಜದವರಲ್ಲಿಯೂ ಕುರೇನ್ಯದವರ ಮತ್ತು ಅಲೆಕ್ಸಾಂದ್ರಿಯದವರ ಸಮಾಜದವರಲ್ಲಿಯೂ ಕಿಲಿಕ್ಯ ಆಸ್ಯ ಸೀಮೆಗಳಿಂದ ಬಂದವರ ಸಮಾಜದವರಲ್ಲಿಯೂ ಕೆಲವರು ಎದ್ದು ಸ್ತೆಫನನ ಸಂಗಡ ತರ್ಕಮಾಡುತ್ತಾ ಇರಲು ಅವನ ಮಾತಿನಲ್ಲಿ ಕಂಡುಬಂದ ಜ್ಞಾನವನ್ನು ಪವಿತ್ರಾತ್ಮನ ಶಕ್ತಿಯನ್ನು ಎದುರಿಸಲಾರದೆ ಹೋದರು.
ಈ ವಾಕ್ಯದ ಶಿರೋನಾಮೆ ನೋಡುವಾಗ ಪವಿತ್ರಾತ್ಮನ ಶಕ್ತಿ ಎಂಬುದಾಗಿ. ಪವಿತ್ರಾತ್ಮನ ಶಕ್ತಿ ಎದುರಿಸಲಾರದೆ ಹೋದರು ಎಂಬುದಾಗಿ ಈ ವಾಕ್ಯದಲ್ಲಿ ನೋಡುತ್ತಾ ಇದ್ದೇವೆ. ಈ ವಾಕ್ಯದಲ್ಲಿ ನೋಡುವಾಗ ಪವಿತ್ರಾತ್ಮನು ಯಾರ ಒಳಗಡೆ ಇರುತ್ತಾನೋ ಅವರ ಜೀವಿತದಲ್ಲಿ ಯಾರು ಕೂಡ ಎದುರಿಸಲಿಕ್ಕಾಗುವುದಿಲ್ಲ. ಅವರನ್ನು ಯಾವುದೇ ಸಂಗತಿಗಳು ಭಯಬೀಳಿಸುವುದಕ್ಕೆ ಆಗುವುದಿಲ್ಲ. ಯಾಕೆ ಎಂಬುದಾಗಿ ನೋಡುವಾಗ ಪವಿತ್ರಾತ್ಮನು ವಾಸ ಮಾಡುತ್ತಾನೆ. ಆ ವಿಷಯವಾಗಿ ಪವಿತ್ರಾತ್ಮನ ಜ್ಞಾನ ಯಾರಲ್ಲಿರುತ್ತದೋ ಅವರಿಗೆ ಯಾವ ಭಯವೂ ಇಲ್ಲ. ಪವಿತ್ರಾತ್ಮನು ಇರುವಾಗ ಅವರು ಧೈರ್ಯವಾಗಿರುತ್ತಾರೆ. ಅವರಿಗೆ ಯಾರೇ ಎದುರಿಸುವುದಕ್ಕೆ ಬಂದಾಗಲೂ ಕೂಡ ಪವಿತ್ರಾತ್ಮನ ಜ್ಞಾನದಿಂದ ಮಾತನಾಡುತ್ತಾರೆ. ವಾಕ್ಯದಲ್ಲಿ ನೋಡುವಾಗ ಲಿಬೇರ್ತಿನವರು, ಕಿಲಕ್ಯರು, ಅಸ್ಯಸೀಮೆಯವರು, ಎಲ್ಲಾ ಸಮಾಜದವರು ಸ್ತೆಫನಿಗೆ ವಿರೋಧವಾಗಿ ಮಾತನಾಡಿ ಆತನಿಗೆ ತಪ್ಪು ಹೊರಿಸಬೇಕೆಂಬುದಾಗಿ ಆಲೋಚನೆ ಉಳ್ಳಾಗ ಸ್ತೆಫನು ಪವಿತ್ರಾತ್ಮನ ಜ್ಞಾನದಿಂದ ಇರುವಾಗ ಆತನಿಗೆ ಅವರು ಎದುರಿಸುವುದಕ್ಕೆ ಆಗಲಿಲ್ಲ. ಈ ವಾಕ್ಯದ ಮೂಲಕ ನಾವು ಕಲಿತುಕೊಳ್ಳುವುದು ಏನೆಂಬುದಾಗಿ ನೋಡುವಾಗ, ಪವಿತ್ರಾತ್ಮನು ನಮ್ಮಲ್ಲಿ ವಾಸಿಸುವಾಗ, ಪವಿತ್ರಾತ್ಮನ ಜ್ಞಾನ ನಮ್ಮಲ್ಲಿ ಇರುವಾಗ, ಈ ಲೋಕದಲ್ಲಿ ಅನೇಕ ರೀತಿಯಾದಂತ ಜನರು ಇದ್ದಾರೆ. ಅವರು ನಮಗೆ ಬಂದು ವಿರೋಧವಾಗಿ ಮಾತನಾಡುವಾಗ, ನಮ್ಮನ್ನು ಮೋಸ ಮಾಡುವಾಗ, ನಮ್ಮನ್ನು ವಂಚಿಸುವಾಗ, ನಮ್ಮನ್ನು ಕಾಲೆಳೆಯುವಾಗ, ನಮಗೆ ನಾಶ ಮಾಡಬೇಕೆಂಬುದಾಗಿ ಅವರ ಆಲೋಚನೆ ಉಳ್ಳಾಗ, ಪವಿತ್ರಾತ್ಮನ ಜ್ಞಾನದಿಂದ ನಾವು ಯಾವ ರೀತಿಯಾಗಿ ತಪ್ಪಿಸಿಕೊಳ್ಳಬೇಕು, ಪವಿತ್ರಾತ್ಮನ ಜ್ಞಾನದಿಂದ ನಾವು ಜಾಗರೂಕತೆಯಿಂದ ಇರುವುದಕ್ಕಾಗಿ ಪವಿತ್ರಾತ್ಮನ ಜ್ಞಾನ ನಮಗೆ ಸಹಾಯ ಮಾಡುತ್ತದೆ.
ಈ ಲೋಕದಲ್ಲಿ ನಾವು ಜೀವಿಸುವಾಗ ನಮ್ಮ ಜೀವಿತ ಲೋಕದ ಆಸೆಗೆ ಒಳಗಾಗದ ಹಾಗೆ, ಲೋಕದ ಬಯಕೆಗೆ ಒಳಗಾಗದ ಹಾಗೆ, ಪವಿತ್ರಾತ್ಮನ ಜ್ಞಾನದಿಂದ ನಾವು ತುಂಬಿದವರಾಗಿದ್ದಾಗ ಪ್ರತಿನಿತ್ಯವೂ ಸತ್ಯವೇದವನ್ನು ಓದುತ್ತೇವೆ, ಯೇಸು ಕ್ರಿಸ್ತನನ್ನು ಹಿಂಬಾಲಿಸುತ್ತೇವೆ. ಯೇಸು ಕ್ರಿಸ್ತನ ಪ್ರೀತಿ, ಶಾಂತಿ, ಸಮಾಧಾನ, ಕರುಣೆ, ದಯೆ, ಉಪಕಾರ ನಮ್ಮ ಜೀವಿತದಲ್ಲಿರುತ್ತದೆ. ಅದು ಯಾವಾಗ ಇರುತ್ತದೆ ಎಂಬುದಾಗಿ ನೋಡುವಾಗ, ಪವಿತ್ರಾತ್ಮನು ನಮ್ಮಲ್ಲಿ ವಾಸಿಸುವಾಗ, ಪವಿತ್ರಾತ್ಮನ ಜ್ಞಾನ ನಮ್ಮಲ್ಲಿರುವಾಗ, ಪವಿತ್ರಾತ್ಮನಿಂದ ಉಂಟಾಗುವಂತ ಕಾರ್ಯಗಳು ನಮ್ಮ ಜೀವಿತದಲ್ಲಿ ನಾವು ಕಾಣುತ್ತೇವೆ. ಈ ಲೋಕದ ಜನರು ಎಷ್ಟೇ ಜನರು ಬಂದು ನಮಗೆ ಎದುರಾದರೂ ಅವರನ್ನು ಜಯಿಸುವುದಕ್ಕಾಗಿ ನಮ್ಮಲ್ಲಿ ಪವಿತ್ರಾತ್ಮನ ಜ್ಞಾನ ತುಂಬಾ ಪ್ರಾಮುಖ್ಯವಾಗಿದೆ. ಲೋಕದ ಜ್ಞಾನ ನಮ್ಮಲ್ಲಿ ಇರುವಾಗ ನಾವು ಸೋತು ಹೋಗುತ್ತೇವೆ. ಆದರೆ ಪವಿತ್ರಾತ್ಮನ ಜ್ಞಾನ, ಸರ್ವಶಕ್ತನ ಜ್ಞಾನ, ಭೂಮಿ ಆಕಾಶಗಳ ಒಡೆಯನು, ಸರ್ವಲೋಕದ ಸೃಷ್ಟಿಕರ್ತನು, ಆತನ ಜ್ಞಾನ ನಮ್ಮಲ್ಲಿ ಇರುವಾಗ ನಾವು ಈ ಲೋಕವನ್ನು ಜಯಿಸುತ್ತೇವೆ.
ಸ್ತೆಫನಿಗೆ ಅವರು ಶಿಕ್ಷೆ ಕೊಡುವುದಕ್ಕಾಗಿ ಯಾವ ರೀತಿಯಾಗಿ ಅಲ್ಲಿರ್ತಕ್ಕಂಥ ಎಲ್ಲಾ ಜನರು ಪ್ರಯಾಸ ಆದಾಗಲೂ ಕೂಡ ಅವನನ್ನು ಎದುರಿಸುವುದಕ್ಕಾಗಲಿಲ್ಲ ಎಂಬುದಾಗಿ ವಾಕ್ಯ ಹೇಳ್ತಾ ಇದೆ. ಈ ಒಂದು ದಿನದಲ್ಲಿ ಲೋಕದಲ್ಲಿ ನಾವು ಜೀವಿಸುವಾಗ ನಮ್ಮ ವಿರೋಧವಾಗಿ ಅನೇಕ ಜನರು ಇರಬಹುದು. ನಮ್ಮನ್ನು ಸೋಲಿಸಬೇಕು, ನಮ್ಮನ್ನು ಕೆಳಗೆ ಹಾಕಬೇಕು ಎಂಬುದಾಗಿ ಅನೇಕ ಜನರು ಎದುರು ನೋಡ್ತಾ ಇರಬಹುದು. ಆದರೆ ನಾವು ಪವಿತ್ರಾತ್ಮನು ನಮ್ಮಲ್ಲಿ ವಾಸಿಸುವಾಗ ಪವಿತ್ರಾತ್ಮನ ಜ್ಞಾನದಿಂದ ಈ ಲೋಕದಲ್ಲಿ ನಾವು ಜೀವಿಸುವಂತವರಾಗಿದ್ದೇವೆ. ಈ ಒಂದು ಸುಂದರ ಸಮಯವಾಗಿದೆ. ನಮ್ಮ ಜೀವಿತದಲ್ಲಿ ಪವಿತ್ರಾತ್ಮನು ಇಲ್ಲದೆ ಇರುವುದಾದರೆ ಈ ಒಂದು ದಿನದಲ್ಲಿ ನಮ್ಮನ್ನು ನಾವು ತಗ್ಗಿಸಿಕೊಳ್ಳೋಣ. ಪವಿತ್ರಾತ್ಮನನ್ನು, ಯೇಸು ಕ್ರಿಸ್ತನನ್ನು ನಮ್ಮ ಹೃದಯದಲ್ಲಿ ಸ್ವೀಕಾರ ಮಾಡಿಕೊಳ್ಳೋಣ. ಒಂದು ವಾಕ್ಯದಲ್ಲಿ ಈ ರೀತಿಯಾಗಿ ನೋಡುತ್ತೇವೆ, ನಮ್ಮ ದೇಹವೇ ದೇವಾಲಯವಾಗಿದೆ, ನಮ್ಮ ಆತ್ಮದಲ್ಲಿ ದೇವರು ವಾಸಿಸುತ್ತಾನೆ ಎಂಬುದಾಗಿ ಹೇಳ್ತಾರೆ. ದೇವರು ನಮ್ಮ ಆತ್ಮದಲ್ಲಿ ವಾಸಿಸುತ್ತಾ ಇದ್ದಾರೆ ಎಂಬುದಾಗಿ ನೋಡುವಾಗ ಪವಿತ್ರ ಆತ್ಮ ದೇವರಾಗಿದ್ದಾರೆ. ನಮ್ಮ ಹೃದಯದಲ್ಲಿ ಸ್ಥಳ ಮಾಡಿ ಪವಿತ್ರಾತ್ಮನನ್ನು ಸ್ವೀಕಾರ ಮಾಡಿಕೊಳ್ಳೋಣ. ನಾವು ಈ ಲೋಕದಲ್ಲಿ ಜೀವಿಸುವ ಕಾಲವೆಲ್ಲ ಪವಿತ್ರಾತ್ಮನಿಗೆ ಒಳಗಾಗಿ ಪವಿತ್ರಾತ್ಮನ ಕಾರ್ಯಗಳನ್ನು ಜೀವಿತದ ಮೂಲಕ ಮಾಡುತ್ತಾ ಈ ಲೋಕದಲ್ಲಿ ಜೀವಿಸುವಂತವರಾಗ, ನಾವಷ್ಟೇ ಪವಿತ್ರಾತ್ಮನ ಕಾರ್ಯಗಳು ಮಾಡುತ್ತಾ ಪವಿತ್ರಾತ್ಮನನ್ನು ನಾವು ಅಷ್ಟೇ ಹೊಂದಿಕೊಂಡು ಜೀವಿಸದ ಹಾಗೆ ನಮ್ಮ ಕುಟುಂಬದವರು, ನಮ್ಮ ಸಂಬಂಧಿಕರು, ನಮ್ಮ ಸ್ನೇಹಿತರು ಎಲ್ಲರಿಗೂ ಪವಿತ್ರಾತ್ಮನ ಕಾರ್ಯಗಳನ್ನು ತಿಳಿಸುತ್ತಾ ಅವರಿಗೂ ಕೂಡ ಪವಿತ್ರಾತ್ಮ ಈ ರೀತಿಯಾಗಿದ್ದಾರೆ, ಪವಿತ್ರಾತ್ಮನ ಜ್ಞಾನ ಈ ರೀತಿಯಾಗಿದೆ ಎಂಬುದಾಗಿ ಹೇಳುವಾಗ ಅವರು ಕೂಡ ಪವಿತ್ರಾತ್ಮನನ್ನು ಸ್ವೀಕಾರ ಮಾಡಿಕೊಳ್ಳುತ್ತಾರೆ. ಪವಿತ್ರಾತ್ಮನ ಅಧೀನದಲ್ಲಿದ್ದುಕೊಂಡು ಈ ಲೋಕದಲ್ಲಿ ಜೀವಿಸುತ್ತಾ ಲೋಕವನ್ನು ಜಯಿಸುವಂತವರಾಗಿ.
ಕರ್ತನು ಈ ವಾಕ್ಯ ನಮ್ಮೆಲ್ಲರ ಆತ್ಮೀಯವಾಗಿ ಆಶೀರ್ವದಿಸಲಿ. ಆಮೆನ್.